ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ನಮ್ಮ ಕರಾವಳಿ ಕರ್ನಾಟಕ ಯೂಟ್ಯೂಬ್ ಚಾನಲ್. ನಾನು ನಾಗೇಂದ್ರ ನಾಯ್ಕ್ ಮೈತುಗುಳಿ ಮಾತಾಡ್ತಾ ಇದ್ದೇನೆ. ಸ್ನೇಹಿತರೆ, ನಾನು 3 ದಿವಸದ ಹಿಂದೆ ಒಂದು ವಿಡಿಯೋವನ್ನ ಹಾಕಿದ್ದೆ. ನಮ್ಮೂರಿನ ನೀಲಾವರ ಅಂತ ಒಂದು ಪ್ರದೇಶದಲ್ಲಿ ನೆರೆ ವೀಕ್ಷಣೆಗಾಗಿ ನಾವು ಹೋಗಿತ್ತು. ಆವಾಗೊಂದು ವಿಡಿಯೋವನ್ನ ಹಾಕಿದ್ದೆ. ಆದ್ರೆ ದುರದೃಷ್ಟ ಏನಂತ ಹೇಳಿದ್ರೆ, ನಾವು ಹೋಗೋದ್ರೊಳಗೆ ನೆರೆ ಎಲ್ಲ ಅಂದ್ರೆ ಸ್ಟಾಪ್ ಆಗಿತ್ತು, ನೆರೆ ಏನು ಇರ್ಲಿಲ್ಲ. ನಾವೇನ್ ಮಾಡಿದ್ವಿ, ಹೋಗಿದ್ರಿಂದ ಅಲ್ಲಿ ವಿಡಿಯೋವನ್ನ ಮಾಡ್ಕೊಂಡು ಅಪ್ಲೋಡ್ ಮಾಡಿದೆ. ಆದ್ರೆ ಆಕ್ಚುಲಿ ನೀಲಾವರ ಅಂತ ಹೇಳಿದ್ರೆ ಏನು ಹೆಸರು ಬಂದಿದೆ, ನೀರಿನಿಂದ ಆವೃತವಾಗಿರುವಂತ ಪ್ರದೇಶ ಮುಂಚೆ ಇತ್ತು ಅಂತ, ಅದು ನೀವು ಇಲ್ಲಿ ನೋಡ್ಬೋದು. ನಾವು ಮೊನ್ನೆ ಅಲ್ಲೊಂದು ಏನು ಬೋರ್ಡ್ ಕಾಣಿಸ್ತಾ ಇದೆ, ನಾಮಫಲಕ ಕಾಣಿಸ್ತಾ ಇದೆ, ಅಲ್ಲಿಂದ ಎಳ್ಳಂಪಳ್ಳಿ ಮಾರ್ಗವಾಗಿ ಹೋಗಿತ್ತು. ಲಾಸ್ಟ್ ಟೈಮ್ ವಿಡಿಯೋ ಮಾಡ್ಕೊಂಡು ಆ ಮಾರ್ಗವಾಗಿ ನಮ್ಮ ಮನೆಯನ್ನ ತಲುಪಿತ್ತು. ಆದ್ರೆ ಇವಾಗ ನೀವು ಏನು ಇದೊಂದು ವಿಡಿಯೋವನ್ನ ನೋಡಿದ್ರೆ ಇವಾಗ ಅಲ್ಲಿ ಆ ರಸ್ತೆನೇ ಕಾಣಿಸ್ತಾ ಇಲ್ಲ, ರೋಡೇ ಕಾಣಿಸ್ತಾ ಇಲ್ಲ. ಮತ್ತೆ ಅಲ್ಲಿಂದ ಆ ಕಡೆ ಈ ಕಡೆ ಹೋಗ್ಲಿಕ್ಕೂ ಏನೋ ಗೊತ್ತಿಲ್ಲ, ತೆಪ್ಪ ಒಂದು ಇಟ್ಟಿದ್ದಾರೆ. ಅಂದ್ರೆ ನದಿಯನ್ನ ದಾಟ್ಲಿಕ್ಕೆ ನಮ್ಮ ಈ ಕಡೆ ದೋಣಿ ಅಥವಾ ತೆಪ್ಪವನ್ನ ಯೂಸ್ ಮಾಡ್ತಾರೆ. ಆದ್ರೆ ಅಲ್ಲಿ ತೆಪ್ಪವನ್ನ ಇಟ್ಟಿದ್ದಾರೆ, ಅಂದ್ರೆ ಆ ಕಡೆ ಈ ಕಡೆ ತಿರುಗ್ಲಿಕ್ಕೆ. ಸುತ್ತ ನೀರಿನಿಂದ ಆವೃತವಾಗಿದೆ. ಸೊ ಇದು ಆಕ್ಚುಲಿ ನಾವು ಹೇಳುವಂತದ್ದು ನೀಲಾವರ. ನೀಲಾವರ ಅಂತ ಹೇಳೋದು ಇದಕ್ಕೆ. ಅಲ್ಲ, ಎಂತ ಇದು ಈ ನಮೂನಿ?
ಈ ನಮ್ಗೆ ಅಲ್ಲಿ ರೋಡ್ ಪಾಸ್ ಇದೆ.
ಹೌದ, ಎಲ್ಲ ಅಲ್ಲ ಡೌನ್ ಹಂಗಲ್ಲ,
ಅಲ್ಲಿ ಮುಂದೆ. ಹೌದು, ಹೋಗಿ ರೋಡೆಲ್ಲ ಇದಾಯ್ತು, ಸಿಂಕಲ್ಲ ಅದು ಹೋದದ್ದು.
ಎಲ್ಲ ನಿಮ್ದು ಇಲ್ಲ
ಇದೆ ಇದೆ ನೋಡಿ, ಬ್ರಿಡ್ಜ್ ಆದ್ಮೇಲೆ ಶಾಲೆ.
ಶಾಲೆ ಇದ್ರ ಸಿಂಕ್ ಆಯ್ತಾ ರೋಡ?
ಮುಂದೆ. ಆಮೇಲೆ ಹೋಗ ಹೊರಗೂ.
ಹೌದಾ, ಕಾಮ ಕಡಿ ಹೊತ್ತು. ಇಲ್ಲಿಂದ ಈ ಒಂದು ಸೇತುವೆ ಕೂರಾಡಿಗೆ ತಲುಪುತ್ತೆ. ಸೊ ಇಲ್ಲಿ ಹೋಗುವಾಗ ಚೂರ್ ಈ ಸೇತುವೆಯಿಂದ ಮುಂದುಗಡೆ ಏನಿದೆ ಅಂತ ಅಂದ್ರೆ, ಕೂರಾಡಿಯಲ್ಲಿ ಒಂದು ಹಾಸ್ಟೆಲ್ ಇದೆ. ಸೊ ಆ ಹಾಸ್ಟೆಲ್ ಹತ್ರ, ಆ ಹಾಸ್ಟೆಲ್ ಇಂದ ನೀರು ಆ ಕಡೆಯಿಂದ ಈ ಕಡೆ ಪಾಸ್ ಆಗತ್ತೆ. ಅಲ್ಲಿ ಸಿಂಕ್ ಆಗಿದೆ, ರೋಡುಗಳು ಸಿಂಕ್ ಆಗಿದೆ ಅಂತ ಹೇಳ್ತಾ ಇದ್ರು. ಅದನ್ನು ಕೂಡ ನೋಡ್ಬೇಕು ಏನಾಗಿದೆ ಅಂತ. ಹಾಗಾಗಿ ಮೊನ್ನೆ ನಾವು ಬಂದು ವಿಡಿಯೋ ಮಾಡಿದ್ರು ಅದು ಫಲಪ್ರದ ಆಗದಿದ್ರು ಕೂಡ ಏನು ಇವತ್ತು ತುಂಬಾ ಏನು ನೆರೆ ಬಂದಿದೆ. ಸೊ ಹಾಗಾಗಿ ಆ ಕಡೆ ಹೋಗ್ಬೇಕಾಗಿದೆ. ನಾನು ಮೊನ್ನೆ ನಿಮ್ಗೆ ತೋರಿಸಿದ್ದೆ ಪಂಚಮಿ ಕಾನನ ಅಂತ ಒಂದು ಏನು ಕಾಡಿನ ಮಧ್ಯ ದೇವಸ್ಥಾನ ಇದೆ ಅಂತ. ಆದ್ರೆ ಇವಾಗ ನೀವು ಇಲ್ಲಿ ನೋಡ್ಬೋದು ಸುತ್ತ ಹೇಗೆ ನೀರು ಹರಿದುಕೊಂಡು ಹೋಗ್ತಾ ಇದೆ ಅಂತ. ಸಾಕಷ್ಟು ಪ್ರಮಾಣದಲ್ಲಿ ಗಣನೀಯವಾಗಿ ನೀರು ಏರಿಕೆ ಆಗಿದೆ. ಅಂದ್ರೆ 2-3 ದಿವಸಗಳಿಂದ ಸಿಕ್ಕಾಪಟ್ಟೆ ಮಳೆ ಬಂದಿದೆ. ಮತ್ತೆ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾವು ಇಲ್ಲಿ ಹೇಗೂ ನೋಡಿ ಆಯ್ತು. ಮತ್ತೆ ಮೊನ್ನೆ ವಿಡಿಯೋದಲ್ಲಿ ಆಲ್ರೆಡಿ ನಾನು ಇದರ ಬಗ್ಗೆ ಹೇಳಿದ್ದೇನೆ. ಸೊ ಇಲ್ಲಿಂದ ಸೀದಾ ಆ ಕಡೆ ಹೋಗೋಣ.
ನರಿ ನರಿ ಕಾಮ ಬಂದ ಕಂಡ್ರಿಯಾ ಹೊರಟದ. ನಮ್ಮ ಈ ಕಡೆ ಒಂದು ಭಯಂಕರ ಜೋಶ್ ಅಂದ್ರೆ ಈ ನೆರೆ ಪ್ರಮಾಣ ಎಲ್ಲ ಹೆಚ್ಚಾದಾಗ ಆಲ್ಮೋಸ್ಟ್ ಹತ್ತಿರ ಇದ್ದವರು ಅಂತೂ ಹೇಗೂ ನೋಡೇ ನೋಡ್ತಾರೆ, ಅಂದ್ರೆ ಹೋಗೇ ಹೋಗ್ತಾರೆ. ಅದೊಂಥರ ವರ್ಷದಿಂದ ವರ್ಷಕ್ಕೂ ನೆರೆ ಅಂದ್ರೆ ಬಂದ್ರು ಕೂಡ ವರ್ಷದಿಂದ ವರ್ಷ ನೋಡ್ತಾ ಇದ್ರು ಕೂಡ ಏನೋ ಗೊತ್ತಿಲ್ಲ, ಪ್ರತಿ ವರ್ಷವೂ ನೆರೆ ಬಂದಾಗ ಬಂದು ಫೋಟೋ ತೆಕ್ಕೊಂಡು ಹೋಗೋದು ಅಥವಾ ಎಷ್ಟಿದೆ ಅಂತ ನೋಡೋದು ಅಂತೂ ಇದ್ದೇ ಇರುತ್ತೆ. ಸೊ ಹಾಗಾಗಿ <laughs> ಒಂಥರ ಇಲ್ಲಿ ಈ ಕಡೆ ಬಂದ್ರೆ ಯಾರಾದ್ರೂ ಒಬ್ರು ನೋಡ್ಲಿಕ್ಕೆ ಸಿಗ್ತಾ ಇರ್ತಾರೆ. ಸೊ ಅಲ್ಲೊಬ್ರು ಹಾಗೆ ನೆರೆ ಏನು ಹೋಗ್ತಾ ಇದೆ, ಸೀತಾ ನದಿ ತುಂಬಿ ಹರಿತಾ ಇದೆ ಈ ಕಡೆ. ಸೊ ಅಲ್ಲೊಬ್ರು ಫೋಟೋವನ್ನ ತೆಗಿತಾ ಇದ್ದಾರೆ. ಸೊ ನೋಡ್ಲಿಕ್ಕೆ ಒಂಥರ ಖುಷಿ ಆಗತ್ತೆ. ಏನು ಪ್ರತಿ ವರ್ಷದಿಂದ ಇದೇ ಹಾಡು, ಅಂದ್ರೆ ನೆರೆ ಬಂದೇ ಬರುತ್ತೆ ಮಳೆ ಜಾಸ್ತಿ ಆದ್ರೆ. ಆದ್ರೆ ಪ್ರತಿ ವರ್ಷ ನೆರೆ ಬಂದಾಗ ಕೂಡ ಹೋಗಿ ವೀಕ್ಷಣೆ ಅಂತೂ ಮಾಡೇ ಮಾಡ್ತೇವೆ ನಾವು. ಸ್ನೇಹಿತರೆ, ನಾನಿವಾಗ ನೀಲಾವರದಿಂದ ಕೂರಾಡಿಗೆ ಸಂಧಿಸುವಂತಹ ಸೇತುವೆ ಏನಿದೆ, ಬ್ರಿಡ್ಜ್ ಏನಿದೆ, ಅಲ್ಲಿಂದ ಪಂಚಮಿ ಕಾನನ ಕಡೆಗೆ ಹೋಗ್ತಾ ಇದ್ದೇನೆ. ಸೊ ಅಲ್ಲಿ ದೇವಸ್ಥಾನ ಏನು ನಿರ್ಮಾಣ ಆಗಿದೆ, ನನ್ನ ಈ ಬಲಭಾಗದಲ್ಲೇ ಕಾಣಿಸ್ತಾ ಇದೆ ದೇವಸ್ಥಾನ. ಸೊ ಅಲ್ಲಿ ತುಂಬಾ ನೆರೆ ಬಂದಿದೆ. ನೀಲಾವರದಲ್ಲಿ ನೀಲಾರತಿ ದೇವಿಯು ನೆಲೆಸಿದ್ದಾಳೆ ಈ ಪಂಚಮಿ ಕಾನನದಲ್ಲಿ. ನೆರೆಯ ಪ್ರಮಾಣ ಗಣನೀಯವಾಗಿ ಏರಿಕೆಯಾದ್ದರಿಂದ ಇಲ್ಲಿ ನೆರೆ ಕೂಡ ಬಂದಿದೆ, ತೋರಿಸ್ತೇನೆ. ಸ್ನೇಹಿತರೆ, ನಾನಿವಾಗ ನೀಲಾವರ ಸೇತುವೆ ಏನಿದೆ ಅಲ್ಲಿಂದ ಪಂಚಮಿ ಕಾನನಕ್ಕೆ ಬಂದಿದ್ದೇನೆ ಸ್ನೇಹಿತರೆ. ಇಲ್ಲಿ ಇವಾಗ ಒಂದ್ ಸ್ವಲ್ಪ ಕಮ್ಮಿ ಆಗಿದೆ ಅಂತೆ ನೆರೆ. ಆವಾಗ ತುಂಬಾ ಅಲ್ಲಿ ಪೀಠ ಏನಿದೆ ಕಾಣಿಸ್ತಾ ಇದೆ ನಮಗೆ, ದೇವಸ್ಥಾನದ ಪೀಠ, ಅಲ್ಲಿವರೆಗೆ ನೆರೆ ಇತ್ತು ಅಂತ ಹೇಳ್ತಾ ಇದ್ರು. ಬಟ್ ಇವಾಗ ಸ್ವಲ್ಪ ಕಮ್ಮಿ ಆಗಿದೆ ಸ್ನೇಹಿತರೆ. ಮುಂದೆ ನಾನು ಇಲ್ಲಿಗೆ ಸಮಯ ಸಿಕ್ಕಿದ್ರೆ ಖಂಡಿತವಾಗಿಯೂ ಇಲ್ಲಿ ಬಂದು ಒಂದು ವಿಡಿಯೋವನ್ನ ಮಾಡ್ತೇನೆ. ಈ ಒಂದು ಸಾನ್ನಿಧ್ಯದ ಪರಿಚಯವನ್ನು ಕೂಡ ನಿಮ್ಗೆ ಮಾಡ್ತೇನೆ. ಸ್ನೇಹಿತರೆ, ಮತ್ತೊಂದು ವಿಚಾರ ಏನಂದ್ರೆ, ಇಲ್ಲಿಂದ ಮುಂದೆ ಅದೇ ನಾನು ಅವಾಗ ಹೇಳಿದೆ ಹಾಸ್ಟೆಲ್ ಇದೆ ಅಂತ. ಸೊ ಅಲ್ಲಿ ವೀಕ್ಷಣೆ ಮಾಡಿ ನೋಡ್ಬೇಕು. ಅಂದ್ರೆ ಈ ಕಡೆಯಿಂದ ಆ ಕಡೆ ನೀರು ಪಾಸ್ ಆಗತ್ತೆ. ಸೊ ನೋಡ್ಬೇಕಾಗಿದೆ, ಹೋಗೋಣ ಬನ್ನಿ. ನಾವಿವಾಗ ನಾನೇನು ಹೇಳ್ದೆ ಆವಾಗ ಅಲ್ಲಿ ಹಾಸ್ಟೆಲ್ ಏನಿದೆ ಈ ಸೇತುವೆ ಆದ್ಮೇಲೆ ಅಲ್ಲಿ ವಿಡಿಯೋ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಸೊ ಅಲ್ಲಿ ನೀರು ಜಾಸ್ತಿ ಆಗಿ ರಸ್ತೆ ಸಿಂಕ್ ಆಗಿದೆ. ಸೊ ಅಲ್ಲಿ ಹೋಗಿ ತೋರಿಸ್ತೇನೆ ಯಾವ ರೀತಿಯಲ್ಲಿ ರಸ್ತೆ ಸಿಂಕ್ ಆಗಿದೆ ಅಂತ. ಎಲ್ಲ ಸಿಂಕ್ ಆಯ್ತು.
ಇದ್ರೆ ನಿಮ್ಮನ್ನ ನಾನೇನ್ ಅಲ್ಲಿಂದ ಈ ಕಡೆ ಕರ್ಕೊಂಡು ಬಂದೆ. ಇಲ್ಲೇ ನೋಡ್ಬೋದು, ಅಂದ್ರೆ ಇಲ್ಲಿ ಡಾಮರೀಕರಣ ಆಗಿರುವಂತದ್ದು. ಆದ್ರೆ ಮಳೆ ಜಾಸ್ತಿ ಆಗಿ ನೆರೆ ಬಂದ ಕಾರಣ ಇಲ್ಲಿ ರಸ್ತೆಗಳು ಒಂಥರ ಡಾಮರ್ ಹಾಕಿದ್ದು ಕೊಚ್ಚಿಕೊಂಡು ಹೋಗಿದೆ. ಸೊ ಅದಕ್ಕೆ ಅದನ್ನ ತೋರಿಸ್ಲಿಕ್ಕೆ ನಾನು ಆ ಕಡೆಯಿಂದ ಈ ಕಡೆ ಬಂದೆ. ಒಬ್ರು ಸಿಕ್ಕದವ್ರೊಬ್ರು ಹೇಳ್ತಾ ಇದ್ರು, ಏನು ಅಂತ ಹೇಳಿದ್ರೆ ಸುಮಾರು ವರ್ಷ ಆಯ್ತಂತೆ ಈ ತರ ನೆರೆಯನ್ನವರು ನೋಡಿಲ್ಲ ಅಂತೆ. ಸೊ ಸಿಕ್ಕದವ್ರೊಬ್ರು ನಮ್ಮ ಹತ್ರ ಅದನ್ನ ಹಂಚ್ಕೊಳ್ತಾ ಇದ್ರು. ಸುತ್ತಲೂ ನೋಡಿದ್ರೆ ಒಂಥರ ಜಲ ದಿಗ್ಬಂಧನ ಏನಂತ ಹೇಳ್ತೇವೆ ಅದಾಗಿದೆ. ಸೊ ನಮ್ಮ ಜೊತೆ ಶೌರ್ಯ ವಿಪತ್ತು ತಂಡದವರು ಕೂಡ ಇದ್ದಾರೆ. ನೋಡೋಣ ಅವರು ಯಾವ ರೀತಿಯಲ್ಲಿ ತಮ್ಮ ಕೆಲಸವನ್ನ ಮಾಡ್ತಾರೆ ಅನ್ನುವಂಥದ್ದು ನಿಮಗೆ ತೋರಿಸ್ತೇನೆ ಸ್ನೇಹಿತರೆ. ನಿಮ್ಗೆ ನಾನು ಏನು ಅಲ್ಲಿ ರೋಡ್ ಏನು ಸಿಂಕ್ ಆಗಿದೆ ಅದನ್ನ ತೋರಿಸ್ಬೇಕು ಅಂತ ಅಲ್ಲಿ ಹೋದಾಗ ಶೌರ್ಯ ವಿಪತ್ತು ತಂಡದ ಬ್ರಹ್ಮಾವರ ವಲಯದ ಅಧ್ಯಕ್ಷರಾದಂತ ಅಬ್ದುಲ್ ಖಾದರ್ ಅವರು ನಮ್ಗೆ ಸಿಕ್ಕಿದ್ರು. ಅವರನ್ನ ಮಾತಾಡ್ಸೋಣ ಬನ್ನಿ. ನಮಸ್ತೆ ಸರ್.
ನಮಸ್ಕಾರ.
ಈಗ ನೀವು ಎಲ್ಲಿಂದ ಬರ್ತಾ ಇದ್ದೀರಾ?
ನಾನೀಗ ನಮ್ಮ ಮನೆ ಬಾರ್ಕೂರು ಹೇರಾಡಿ.
ಹಾ
ನಾನು ಇಲ್ಲಿ ನಮ್ದು ಬ್ರಹ್ಮರ ವಲಯ, ಬ್ರಹ್ಮರ ಘಟಕ ಬರ್ತದೆ.
ಹಾ
ಅದರಿಂದ ಅಲ್ಲಿ ಆರೂರನ್ನು ಅಲ್ಲಿ ಹೊಳೆ ನೀರು ಮೇಲೆ ಬಂದು ಒಂದು ನಾಲ್ಕೈದು ಮನೆಯಲ್ಲಿ ಜನ ಎಲ್ಲ ಒಳಗಡೆ ಸಿಕ್ಕಾಕೊಂಡಿದ್ದಾರಂತೆ.
ಹಾ ಹಾ ಹಾ
ಹಾಗೆ ಒಂದು ಕಾಲ್ ಬಂತು ಇವಾಗ, ಕೂಡ್ಲೆ ಬರ್ಬೇಕು ನೀವು ಅಂತ ಹೇಳಿ.
ಹಾ
ಹಾಗೆ ನಾವು ನನ್ನ ತಂಡಕ್ಕೆಲ್ಲ ನಾನು ಫೋನ್ ಮಾಡಿದೆ, ಅವರೆಲ್ಲ ಅಲ್ಲಿಗೆ ಬರ್ತಾ ಇದ್ದಾರೆ.
ಓಕೆ. ಹಾ ಹಾ
ನಾನು ಕೂಡ ಈಗ ಅಲ್ಲಿಗೆ ಹೊರಟಿದ್ದೇನೆ.
ಹಾ
ಅವರಿಂದ ಮನೆಯಿಂದ ಸ್ವಲ್ಪ ಹೊರಗಡೆಗೆ ಶಿಫ್ಟ್ ಮಾಡುವ ಅಂತ ಹೇಳಿ.
ಹಾ ಹಾ ಹಾಗೆ ಹಾಗೆ.
ಹಾಗೆ ಹೌದು.
ಅಂದ್ರೆ ಏನಂದ್ರೆ ನಾನ್ ಅನ್ಕೊಂಡ ಹಾಗೆ, ಅಂದ್ರೆ ಇವಾಗ ಒಬ್ರು ಸಿಕ್ಕಿದ್ರು ಇಲ್ಲಿ ಈ ತರ ಬಂದಿದ್ದು ತುಂಬಾ ವರ್ಷ ಆಯ್ತಂತೆ ನೆರೆ ಬಂದು, ಅದು ಹೌದಾ?
ಹೌದು ಹೌದು, ತುಂಬಾ ವರ್ಷದಿಂದ ಸ್ವಲ್ಪ ಕಡಿಮೆ ಇದ್ದಿದೆ, ಆದ್ರೆ ಈ ಸಲ ಸ್ವಲ್ಪ ಜಾಸ್ತಿ ಇದೆ.
ಹಾ ಹಾ ಜಾಸ್ತಿ ಇದೆ.
ಇಲ್ಲಿ ಕೆಳಗಡೆ ನಾನು ಇವಾಗ ಸ್ವಲ್ಪ ವಿಸಿಟ್ ಕೊಟ್ಟಿದ್ದೆ, ಅಲ್ಲಿ ಕೆಲ ಕಡೆ ಎಲ್ಲ, ಅಲ್ಲಿ ಎಲ್ಲ ನಾವು ನಂಬರ್ ಕೊಟ್ಟಿದ್ದೇವೆ, ಏನಾದ್ರೂ ತೊಂದರೆ ಇದ್ರೆ ನಮ್ಗೆ ಕಾಲ್ ಮಾಡಿ ಅಂತ ಹೇಳಿ.
ಹಾ ಹಾ ಏನ ಹಾ
ಹಾಗೆ ನಾನು ಅಲ್ಲಿ ಹೋದಾಗ ಎಲ್ಲ ಹೇಳಿದ್ರು, ಸ್ವಲ್ಪ ಜಾಸ್ತಿ ಉಂಟು ಈ ಸಲ, ನೀರ್ ಸ್ವಲ್ಪ ಜಾಸ್ತಿ ಬಂದಿದೆ ಅಂತ ಹೇಳಿದ್ದಾರೆ, ಎಲ್ಲ ಹೇಳ್ತಾ ಇದ್ದಾರೆ.
ಹಾ ಹಾ
ಆದ್ರೆ ನಾವು ಒಬ್ಬೊಬ್ರು ಏನ್ ಮಾಡ್ಲಿಕ್ಕೆ ಆಗುದಿಲ್ಲ, ಆದ್ರಿಂದ ಟೀಮ್ ಬರ್ಬೇಕಾಗ್ತದೆ.
ಆಗುದಿಲ್ಲ ಆಗುದಿಲ್ಲ, ನಿಮ್ ಟೀಮ್ ಬರ್ಬೇಕು ನೀವು ಹೋಗ್ಬೇಕಾದ್ರೆ.
ಹೌದು, ಹೋಗ್ಬೇಕಾದ್ರೆ ಟೀಮ್ ಬರ್ಬೇಕಾಗ್ತದೆ.
ಹಾ
ಮತ್ತು ನಮ್ದು ಎಲ್ಲ ವೆಪನ್ಸ್ ನಾವು ನೋಡಿ ಎಲ್ಲ ಇಟ್ಕೊಂಡಿದ್ದೇವೆ ನಾವು, ಎಲ್ಲ ಗಾಡಿಯಲ್ಲೇ ಇರ್ತದೆ, ನಮ್ದೆಲ್ಲ ರೆಡಿ ಇರ್ತದೆ ಗಾಡಿಯಲ್ಲಿ.
ಹಾ ಇದು
ಏನಾದ್ರೂ ಅಂತ ಅಕಸ್ಮಿತ ಏನಾದ್ರೂ ರಸ್ತೆಯಲ್ಲಿ ಮರ ಬೀಳುವುದಾಗ್ಲಿ, ಅಕಸ್ಮಿತ ರಸ್ತೆಯಲ್ಲಿ ಯಾರಾದ್ರೂ ಬೈಕ್ ಏನೋ ಸ್ಕಿಡ್ ಆಗಿ ಬೀಳುವುದು, ಇಂಥದೆಲ್ಲ ನೋಡಿದ್ರೆ ನಾವು ಕೂಡ್ಲೆ ಅವರಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗುದಲ್ಲ, ಮರವನ್ನು ತೆರವು ಮಾಡುವಂತದ್ದು ಕಾರ್ಯಕ್ರಮ ಎಲ್ಲ ಮಾಡ್ತಾ ಇದ್ದೇವೆ.
ಹಾ ಕಿಟ್ ಹಾ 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 ಹಾ
ಇಲ್ಲಿ ಕೂರಾಡಿಯಲ್ಲಿ ಪಕ್ಕದಲ್ಲಿ ಒಬ್ರು ಇದ್ದಾರೆ, ಸಂದೀಪ್ ಅಮೀನ್ ಅಂತ, ಸಮಾಜ ಸೇವಕರು, ನಮ್ಮ ಶೌರ್ಯ ತಂಡದ ಸದಸ್ಯರು ಅವರು ಕೂಡ.
ಹಾ ಹಾ ಓಕೆ ಓಕೆ.
ಅವರು ಬಾರ್ಕೂರ್ ಘಟಕದ ಇದ್ರಲ್ಲಿ ಇದ್ದಾರೆ. ಅವರು ಕೂಡ ಇಲ್ಲಿ ತುಂಬಾ ಸಹಾಯ ಮಾಡ್ತಾ ಇದ್ದಾರೆ.
ಅಂದ್ರೆ ನಾವು ಇವಾಗ ನಿಮ್ಮನ್ನ ಮಾತಾಡ್ಸ್ಲಿಕ್ಕೆ ಮೇನ್ ಉದ್ದೇಶ ಏನಂತ ಹೇಳಿದ್ರೆ, ಯಾವುದೇ ಫಲಾಪೇಕ್ಷೆಯಲ್ಲೇ ಈ ಒಂದು ಕಾರ್ಯವನ್ನ ಮಾಡ್ತಾ ಇದ್ದೀರಲ್ಲ, ತುಂಬಾ ಖುಷಿ ಆಯ್ತು. ನೀವು ಶೌರ್ಯ ತಂಡದಿಂದ ಬರ್ತಾ ಇದ್ದೇವೆ, ಇನ್ನೊಬ್ಬರನ್ನ ರಕ್ಷಣೆ ಮಾಡ್ಲಿಕ್ಕೆ ನಾವು ತೆರಳುತ್ತೇವೆ, ಇನ್ನೇನು ನಮ್ಮ ಟೀಮ್ ಬರೋದಿದೆ, ಅದಕ್ಕೆ ವೇಟ್ ಮಾಡ್ತಾ ಇದ್ದೇನೆ ಅಂತ ನೀವು ಹೇಳಿದ್ರಲ್ಲ, ಅದಕ್ಕೆ ಭಾರಿ ಒಂದು ಖುಷಿ ಆಯ್ತು.
ಹೌದೌದು,
ಯಾಕಂದ್ರೆ ಈಗಿನ ಒಂದು ಇದ್ರಲ್ಲಿ ಎಲ್ಲರೂ ಏನಾದ್ರೂ ಫಲಾಪೇಕ್ಷೆ ಇದ್ದು ಇದೊಂದು ಸಮಾಜಮುಖಿ ಕಾರ್ಯವನ್ನ ಕೆಲವರು ಮಾಡ್ತಾರೆ, ಎಲ್ಲರೂ ಅಲ್ಲ ಕೆಲವರು ಮಾಡ್ತಾರೆ.
ಮಾಡ್ತಾರೆ. ಹೌದೌದು, ಕೆಲವರು. ಹೌದೌದು
ಆದ್ರೆ ಈ ಒಂದು ಮಳೆಯಲ್ಲೂ ತಮ್ಮ ಜೀವವನ್ನ ಲೆಕ್ಕಿಸದೆ ಕೆಲವರೆಲ್ಲ ತುಂಬಾ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೆ ನಿಮ್ಮನ್ನ ಒಂದು ಮಾತಾಡ್ಸೋಣ ಅಂತ ಖುಷಿ ಆಯ್ತು.
ನಾವು ಯಾವುದೇ ಒಂದು ಫಲಾಪೇಕ್ಷೆ ಇಲ್ಲ ನಮ್ಗೆ.
ಹಾ ಹಾ
ನಾವು ಯಾರ ಹತ್ರ ಹಣ ಕೇಳುವುದಾಗ್ಲಿ ಅಥವಾ ನೀವು ಊಟ ಕೊಡಿ, ಚಾ ಕೊಡಿ, ನಾವು ಅದನ್ನು ಕೇಳುದಿಲ್ಲ.
ಹಾ
ಏನು ಅವ್ರು ಕರೆ ಮಾಡಿದ್ರೆ ಅವ್ರಿಗೆ ಯಾವ ತರದನ್ನ ಸಹಾಯ ನಮ್ಮಿಂದ ಆಗ್ತದೆ ಅದನ್ನ ನಾವು ಮಾಡ್ತೇವೆ.
ಹಾ
ನಾವು ನಮ್ಗೆ ಏನು ಕೊಡುದು ಬೇಡ, ನಾವೇನು ಕೇಳುದು ಇಲ್ಲ ಅವ್ರ ಹತ್ರ.
ಅದನ್ನ ಚಾವಡಿ ಎಲ್ಲ ಹೋಗಿ.
ಹೌದೌದು, ಕಾವಡಿ ಅಂದ್ರೆ ಅಲ್ಲಿ ಕೂಡ ನೆರೆ ಬಂದಿದೆ.
ಹಾ
ಅಲ್ಲಿ ಕೂಡ ನಾವು ಮೊನ್ನೆ ವಿಸಿಟ್ ಕೊಟ್ಟಿದ್ದೇವೆ ಒಂದು 3 ದಿವಸದ ಹಿಂದೆ. ಅಂದ್ರೆ ಧೈರ್ಯ ತುಂಬಲಿಕ್ಕೋಸ್ಕರ.
ಓಕೆ.
ಅಂದ್ರೆ ಈ ತರನೇ ಅಲ್ಲಿ ನೆರೆ ಬರ್ತದೆ ಅಲ್ಲಿ.
ಹಾ ಹಾ
ಅಂದ್ರೆ ನಾವು ಒಬ್ರಲ್ಲ, ಎರ್ತಾಡಿ ಘಟಕ ಮತ್ತೆ ಕಾವಡಿ ಘಟಕ, ನಮ್ಮ ಬ್ರಹ್ಮಾವರ ಘಟಕ,
ಅದು ವಲಯ ಮಟ್ಟದ ತುಂಬಾ ಘಟಕಗಳಿವೆ.
ವಲಯ ಮಟ್ಟದಲ್ಲಿ ನಮ್ದು ತುಂಬಾ ಇದೆ.
ಹಾ ಹಾ
ನಮ್ಮ ಇಡೀ ಕರ್ನಾಟಕದಲ್ಲಿ ತುಂಬಾ ಇದೆ. ಅಂದ್ರೆ ಅಲ್ಲಲ್ಲಿ ಒಂದೊಂದು ಘಟಕ ಇದೆ.
ಓಕೆ ಓಕೆ
ಬಾರ್ಕೂರ್ನಲ್ಲಿ ಬೇರೆ ಇದೆ, ಎರ್ತಾಡಿಯಲ್ಲಿ ಇದೆ, ಹಾಗೆ ಬೇರೆ ಬೇರೆ ಘಟಕ ಎಲ್ಲ ಇದೆ. ನಾವು 3 ಘಟಕದವ್ರು ಸೇರಿ ಅಲ್ಲಿ ಹೋದದ್ದು ಮೊನ್ನೆ, ಅಂದ್ರೆ ಧೈರ್ಯ ತುಂಬಲಿಕ್ಕೆ. ಇಲ್ಲಿ ನೆರೆ ಬಂದ್ರೆ ಕೂಡ್ಲೆ ತಕ್ಷಣ ನಮ್ಮನ್ನ ಸಂಪರ್ಕಿಸಿ, ನಾವು ನಿಮ್ಮ ಸಹಾಯಕ್ಕೆ 24 ಗಂಟೆಯಲ್ಲಿ ನಾವು ನಿಮ್ಮ ಸಹಾಯಕ್ಕಿದ್ದೇವೆ ಅಂತ ಹೇಳಿ. ಹಾಗೆ ಇವತ್ತು ಕೂಡ ನೆರೆ ಬಂತು, ಅವ್ರು ಕೂಡ್ಲೆ ಫೋನ್ ಮಾಡಿದ್ದಾರೆ.
ಓಕೆ
ಫೋನ್ ಮಾಡಿದಾಗ ನಾವೆಲ್ಲರೂ ಹೋಗಿದ್ದೇವೆ ಅಲ್ಲಿಗೆ.
ಓಕೆ. ಅಂದ್ರೆ ನಿಮ್ದೊಂದು ನಂಬರ್ ಸಿಕ್ಕಿದ್ರೆ ನಾವು ಯೂಟ್ಯೂಬ್ ಚಾನಲ್ ಒಂದು ಹಾಕ್ಬೋದಾ?
ಹೋಗಿ
ಅಂದ್ರೆ ಬೇರೆ ಏನಾದ್ರು ಈ ತರ ವಿಪತ್ತುಗಳೆಲ್ಲ ನಿಮ್ದು ನಂಬರ್ ಬೇಕಾಗತ್ತೆ, ಸೊ ನಾನು ಹಾಕ್ತೇನೆ ಅದು.
ಹಾಕ್ಬೋದು, ಹಾಕ್ಬೋದು. ವಿಪತ್ತುಗಳು ಸಂಭವಿಸಿದ್ರೆ ಹಾಕ್ಬೋದು. ಆಯ್ತಾಯ್ತು, ಹಾಕಿ, ತೊಂದ್ರೆ ಇಲ್ಲ.
ಮತ್ತೆ ಇವಾಗ ನಿಮ್ಮ ಟೀಮ್ ಬರೋದಿದೆ, ನಾವು ಹೆಚ್ಚು ನಿಮ್ಮ ಟೈಮ್ ವೇಸ್ಟ್ ಮಾಡೋದಿಲ್ಲ, ಯಾಕಂದ್ರೆ ತುಂಬಾ ಕೆಲಸ ಅಲ್ಲಿ ಆಗೋದಿದೆ.
ಹೌದೌದು, ಮಳೆ ಹೌದೌದು, ಆಗೋದಿದೆ, ಹೌದು.
ಸೊ ಹಾಗಾಗಿ ಒಂದು 10 ನಿಮಿಷ ನಮ್ ಜೊತೆ ಇದ್ದಿದ್ದಕ್ಕೆ ತುಂಬಾ ಧನ್ಯವಾದಗಳು ಸ್ನೇಹಿತರೆ.
ಧನ್ಯವಾದ, ನಮಸ್ಕಾರ.
ನೀವು ಕೇಳಿದ್ರಲ್ಲ, ಅಂದ್ರೆ ಇವರು ನಮ್ಗೆ ಇಲ್ಲಿ ದಾರಿ ಮಧ್ಯದಲ್ಲಿ ಸಿಕ್ಕಿದ್ರು. ಒಂದು 2-3 ಜನ ಇವರನ್ನ ಇವಾಗ ಕೂಡ್ಕೊಳ್ಳಿಕ್ಕಿದ್ದಾರೆ, ಹಾಗಾಗಿ ಅವರು ವೆಯ್ಟ್ ಮಾಡ್ತಾ ಇದ್ದಾರೆ. ಹಾಗಾಗ್ಲಿಕ್ಕೆ ಹೋಗಿ ನಾವು ಅವ್ರನ್ನ ಮೀಟ್ ಮಾಡ್ತೇ ಹೊರತು ಇನ್ನೊಂದು ಸ್ವಲ್ಪ ಹೊತ್ತಿನಲ್ಲಿ ಅವರು ಇಲ್ಲಿಂದ ತೆರಳಲಿಕ್ಕಿದ್ದಾರೆ ಆರೂರಿನಲ್ಲಿ. ಅಂದ್ರೆ ಇಷ್ಟು ವರ್ಷಗಳಲ್ಲಿ ಅವಾಗ ನಾನೊಂದು ವಿಡಿಯೋ ನೋಡಿದ್ದೆ, ದೇವಸ್ಥಾನದ ಒಳಗಡೆ ನೀರು ಬಂದಿದೆ ಅಂತ. ಸ್ನೇಹಿತರೆ, ನಮ್ಗೆ ಶೌರ್ಯ ತಂಡದವರು ಏನು ಸಿಕ್ಕಿದ್ರು, ನಾವು ಅವ್ರನ್ನ ಮಾತಾಡ್ಸಿದ್ವಿ. ಅವರು ತಂಡದ ಸದಸ್ಯರನ್ನ ಕಾಯ್ತಾ ಇದ್ರು. ಹಾಗಾಗಿ ನಮ್ಗೊಂದು 10 ನಿಮಿಷಗಳ ಕಾಲ ಮಾತಾಡುವಂತ ಒಂದು ಅವಕಾಶ ಸಿಕ್ಕಿತು. ಹಾಗಾಗಿ ಅವರು ಇಲ್ಲಿಂದ ಆರೂರಿನ ಕಡೆಗೆ ಹೋಗಿದ್ರು. ಅಲ್ಲಿ ನೆರೆ ನೀರು ಜಾಸ್ತಿ ಆಗಿ ಕೆಲವೊಂದು ಮನೆಗೆ ಏನು ಒಳಗೆ ನೀರು ಹೋಗಿದೆ ಅಂತೆ. ಸೊ ಅದಕ್ಕಾಗಿ ರಕ್ಷಣಾ ಕಾರ್ಯಕ್ಕಾಗಿ ಅವರು ಆ ಕಡೆ ತೆರಳಿದ್ರು. ನೋಡೋಣ ಸ್ನೇಹಿತರೆ, ಸಮಯ ಸಿಕ್ಕಿದ್ರೆ ನಾನು ಆರೂರಿಗೆ ಕೂಡ ಹೋಗಿ ಅಲ್ಲಿ ಹೇಗಿದೆ ಪರಿಸ್ಥಿತಿ ಅನ್ನುವಂಥದ್ದು ಏನು ವಿವರಣೆಯನ್ನ ಕೊಡ್ತೀನಿ. ನಮ್ಮ ಈ ಒಂದು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಒಂದು ಸಹಕಾರ ನಮಗೆ ತುಂಬಾ ಅಮೂಲ್ಯವಾಗಿದೆ ಸ್ನೇಹಿತರೆ.